ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ನಮ್ಮ S V Seva Tech YouTube ಚಾನಲ್ನ. ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ನನ್ನ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಗೆ ಈಗ ಕಟ್ಟಡ ಕಾರ್ಮಿಕರ ಕಾರ್ಡನ್ನ ಹಿಂದೆ ಇನ್ನ ಸೇವಾ ಸಿಂಧು ವೆಬ್ಸೈಟ್ ಮುಖಾಂತರ ಹೊಂದಿದ್ದು, ಆ labourcard ಅನ್ನ ಇತ್ತೀಚಿನ ಹೊಸ ವೆಬ್ಸೈಟ್ ಅಲ್ಲಿ ರಿಜಿಸ್ಟರ್ ಮಾಡಿ ಹೇಗೆ ಈ ಕಾರ್ಡ್ ಅನ್ನ ಒಂದ್ ತಗೋಬೇಕು, ಹೇಗೆ ರಿಜಿಸ್ಟರ್ ಮಾಡ್ಬೇಕು ಅನ್ನೋ ಎಲ್ಲ ಮಾಹಿತಿಯನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತಾ ಹೋಗ್ತಾ ತಿಳಿಸ್ತಾ ಇದ್ದೀನಿ. ಹಾಗೆ ಹೇಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು, ಯಾವ ರೀತಿ ಅರ್ಜಿ ಸಲ್ಲಿಸ್ಬೇಕು, ಪ್ರತಿಯೊಂದು ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತೀನಿ. ಹಾಗೆ ನೀವು ನಮ್ಮ ಹೊಸ ವ್ಯೂವರ್ಸ್ ಆಗಿದ್ರೆ ನನ್ನ channel S V Seva Tech YouTube channel subscribe ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡೋದ್ರಿಂದ ನಿಮಗೆ ನಿಮಗೆ ನಿಮ್ಮ ಎಲ್ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಆ ಮೊದಲನೇದಾಗಿ ಬರುತ್ತೆ. ಹಾಗಾಗಿ ನೀವು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಹಾಗೆ ನಾನು ಈ ವಿಡಿಯೋನ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಎಲ್ಲ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ಅನ್ನ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಹೇಗೆ ಈ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದು, ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು, ಪ್ರತಿಯೊಂದು ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಹಾಗೆ ನಿಮ್ಗೆ ಎಲ್ಲಾ ಮಾಹಿತಿಯನ್ನು ನೀವು ತಿಳ್ಕೊಬೇಕು ಅಂದ್ರೆ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ಈ ವಿಡಿಯೋವನ್ನ ನೋಡ್ಬೇಕಾಗುತ್ತೆ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಹ್ಮ್ ಸಂಪೂರ್ಣ ಮಾಹಿತಿಯನ್ನ ಏ ನಾನು ಹೇಳಿದ ಹಾಗೆ ಹೇಗೆ ಆ ಹಳೆ ಸೇವಾ ಸಿಂಧು ಅಲ್ಲಿರುವಂತ labourcard ಅನ್ನ ಹೊಸ ವೆಬ್ಸೈಟ್ ಲೇಬರ್ ಡಿಪಾರ್ಟ್ಮೆಂಟ್ ವೆಬ್ಸೈಟ್ ಮುಖಾಂತರ ಹೇಗೆ ರಿಜಿಸ್ಟರ್ ಮಾಡಿ ಈ ಕಾರ್ಡ್ ಅನ್ನ ಹೊಂದ್ಬೇಕು ಅನ್ನೋ ಮಾಹಿತಿಯನ್ನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಹಾಗೆ ನಾವೀಗ ಗೂಗಲ್ ವೆಬ್ ವೆಬ್ ಬ್ರೌಸರ್ಗೆ ಹೋಗೋಣ. ಇದರಲ್ಲಿ K B O K B O C W K B O C W W B application ಇದ್ರ ಮೇಲೆ ನಾವು ಟಿಕ್ ಮಾಡ್ಬೇಕಾಗುತ್ತೆ. ಗಳು ಏನು ನಮ್ಮ ಹಳೇದು ಸೇವಾ ಸಿಂಧುದಲ್ಲಿ ಇತ್ತಲ್ಲ, ಆ ಒಂದು ಕಾರ್ಡನ್ನ ಈ ವೆಬ್ಸೈಟ್ ಮುಖಾಂತರ ನಾವು ರಿಜಿಸ್ಟರ್ ಮಾಡಿ ನಾವು ಈ ಕಾರ್ಡ್ನ ಪಡಿಬೇಕಾಗುತ್ತೆ. ಇಲ್ಲಿ ಮೂರು ಹೊಸ ವೆಬ್ಸೈಟ್ ಲಿಂಕ್ ಇರುತ್ತೆ. ಇದರಲ್ಲಿ ಈ labourcard ವೆಬ್ಸೈಟ್ ಇದೇ ಆಗಿದೆ, ಇತ್ತೀಚಿನ ಇದರಲ್ಲಿ ಕೂಡ ಇದೇ ಇದೆ. ಆದ್ರೆ ಈ ಎರಡು ವೆಬ್ಸೈಟ್, ಈ ಯಾವ್ದು ವೆಬ್ಸೈಟ್ ಇದೆ ಅನ್ರೆಕಗ್ನೈಸ್ ಆಗಿರ್ಲಿ, ವೆಲ್ಫೇರ್ ಡಿಪಾರ್ಟ್ಮೆಂಟ್ ಆಗಿರ್ಲಿ, ಇದು ಮತ್ತೆ ಹೊಸ ವೆಬ್ಸೈಟ್ ಆಗಿದೆ. ಆದ್ರೂ ಕೂಡ ನಾನು ಬೇರೆ ಒಂದು ವಿಡಿಯೋಗಳಲ್ಲಿ ನಾನು ಹೇಳ್ತಾ ಬಂದಿದ್ದೀನಿ. ಈಗ ನಮಗೆ ಬೇಕಾಗಿರೋದು Karnataka Building and Other Construction Workers Worker Welfare Board ಮೇಲೆ ನಾವು ಟಿಕ್ ಮಾಡ್ಬೇಕಾಗುತ್ತೆ.
ಈ ರೀತಿ ಟಿಕ್ ಮಾಡಿದ್ಮೇಲೆ ಈ ರೀತಿ ಕನ್ಸ್ಟ್ರಕ್ಷನ್ ವರ್ಕರ್ ಮೇಲೆ ಟಿಕ್ ಮಾಡಿದಾಗ ಈ ರೀತಿ ರಿಜಿಸ್ಟ್ರೇಷನ್ ಕನ್ಸ್ಟ್ರಕ್ಷನ್ ವರ್ಕರ್ ಲಾಗಿನ್ ಮೇಲೆ ಟಿಕ್ ಮಾಡ್ಬೇಕಾಗುತ್ತೆ. ಅದರಲ್ಲಿ ನಾವು ರಿಜಿಸ್ಟರ್ ಮೇಲೆ ಟಿಕ್ ಮಾಡಿ ಆಲ್ರೆಡಿ ಸೇವಾ ಸಿಂಧುದಲ್ಲಿ ಇರೋದ್ರಿಂದ ನಾವು ಫಸ್ಟ್ ಒನ್ ಆಪ್ಷನ್ ನ ತಗೊಂಡು ಅವರ labourcard ನೋಂದಣಿ ಸಂಖ್ಯೆ ಮತ್ತು ರೆಫರೆನ್ಸ್ ನಂಬರ್ ಕೆಳಗಡೆ ಇರೋಂತ ರೆಫರೆನ್ಸ್ ನಂಬರ್ ನ ಹಾಕ್ಬಿಟ್ಟು ವೆರಿಫೈ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಅದಾದ್ಮೇಲೆ ಅವರ ಮೊಬೈಲ್ ನಂಬರ್ ಕೇಳುತ್ತೆ. ಅವರ ಮೊಬೈಲ್ ನಂಬರ್ ನ ಹಾಕ್ಬಿಟ್ಟು ಗೆಟ್ ಓ ಟಿ ಪಿ ಮೇಲೆ ಟಿಕ್ ಮಾಡಿ ವೇಟಿ ಓ ಟಿ ಪಿ ನ ನಾವು ಹಾಕ್ಬೇಕಾಗುತ್ತೆ. ಓ ಟಿ ಪಿ ಹಾಕಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಅದಾದ್ಮೇಲೆ ಆಧಾರ್ ವೆರಿಫೈ ಮೇಲೆ ಕ್ಲಿಕ್ ಮಾಡ್ಬೇಕು. ಈ ರೀತಿ ಓಪನ್ ಆದ್ಮೇಲೆ ಆಧಾರ್ ವೆರಿಫೈ ಮೇಲೆ ಟಿಕ್ ಮಾಡಿದಾಗ ಈ ರೀತಿಯಾದಂತ ವೆಬ್ ಪೋರ್ಟಲ್ ಓಪನ್ ಆಗುತ್ತೆ. ಆವಾಗ ಆಧಾರ್ ನಂಬರು ಮತ್ತೆ ಡಿಕ್ಲರೇಷನ್ ಕೆಳಗಡೆ ಓ ಟಿ ಪಿ ಆಪ್ಷನ್ ಮೇಲೆ ಟಿಕ್ ಮಾಡಿ ಓ ಟಿ ಪಿ ಮೇಲೆ ಟಿಕ್ ಮಾಡ್ಬೇಕಾಗುತ್ತೆ. ಓ ಟಿ ಪಿ ಸೆಂಡ್ ಆದ್ಮೇಲೆ ಅವರ ಓ ಟಿ ಪಿ ನ ತಗೊಂಡು ಕಸ್ಟಮರ್ ಓ ಟಿ ಪಿ ತಗೊಂಡು ಸಲ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಅಂತ ಆಧಾರ್ ವೆರಿಫೈ ಆಗುತ್ತೆ. ವೆರಿಫೈಡ್ ಅಂತ ಬಂದ್ಮೇಲೆ ಅವ್ರದ್ದು ಡೀಟೇಲ್ಸ್ ಓಪನ್ ಆಗುತ್ತೆ. ಈ ರೀತಿ ಅವರ ಜೆಂಡರ್ ಅದೇ ಆಯ್ಕೆ ಮಾಡಿರುತ್ತೆ. ಹಾಗಾಗಿ ನಾವು ಮ್ಯಾರಿಡ್ ಅನ್ಮ್ಯಾರಿಡ್ ಅನ್ನೋದನ್ನ ಮ್ಯಾರಿಟಲ್ ಸ್ಟೇಟ್ ನ ಆಯ್ಕೆ ಮಾಡ್ಬೇಕಾಗುತ್ತೆ. ಅದಾದ್ಮೇಲೆ ಕೆಟಗರಿನ ಅವರ ಕ್ಯಾಸ್ಟ್ ಕೆಟಗರಿನ ನಾವಿಲ್ಲಿ ಆಯ್ಕೆ ಮಾಡ್ಬೇಕಾಗುತ್ತೆ. ಅದಾದ್ಮೇಲೆ ರಿಲಿಜಿಯನ್ನ ನಾವು ಆಯ್ಕೆ ಮಾಡ್ಬೇಕಾಗುತ್ತೆ. ಅದಾದ್ಮೇಲೆ ಅವರ ಕೆಲಸ ಸ್ವರೂಪ ಮೇಷನ್, ಪ್ಲಂಬರ್, ವೆಲ್ಡರ್ ಅನ್ನೋದನ್ನ ನಾವಿಲ್ಲಿ ಇರೋ ಅಂತ ಆಪ್ಷನ್ ಅಲ್ಲಿ ಆಯ್ಕೆ ಮಾಡ್ಬೇಕಾಗುತ್ತೆ. ಅದಾದ್ಮೇಲೆ ಮೈಗ್ರೇಷನ್ ವರ್ಕರ್ ಅಂತ ಕೇಳುತ್ತೆ. ಅದ್ಮೇಲೆ ನೋ ಅಂತ ಟಿಕ್ ಮಾಡಿ ಆಯುಷ್ಮಾನ್ ಕಾರ್ಡ್ ನೀವು ಎಸ್ ಅಂತ ಕೊಟ್ರೆ ಅದ್ರ ಮೇಲೆ ನಂಬರ್ನ ಹಾಕ್ಬೇಕಾಗುತ್ತೆ. ನಾನು ನೋ ಅಂತ ಕೊಡ್ತಾ ಇದ್ದೀನಿ. ಇಲ್ಲಿ ಡಾಕ್ಯುಮೆಂಟ್ಸ್ ಏನು ಅಂದ್ರೆ OLD LABOURCARD ನ ಪಿ ಡಿ ಎಫ್ ಫೈಲ್ ಅಲ್ಲಿ ಸ್ಕ್ಯಾನ್ ಮಾಡಿ ಇಟ್ಕೊಂಡು ನಾವು ಒಂದ್ ಅಪ್ಲೋಡ್ ಮಾಡ್ಬೇಕಾಗುತ್ತೆ. ಇಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ನಾನು. ಅಪ್ಲೋಡ್ ಆದ್ಮೇಲೆ ಕೆಳಗಡೆ ಬಂದ್ರೆ ಅಡ್ರೆಸ್ ಡೀಟೇಲ್ಸ್ ನ ಕೇಳುತ್ತೆ. ಅಡ್ರೆಸ್ ಡೀಟೇಲ್ಸ್ ನ ಕೇಳಿದಾಗ ಆ ಇದು ಟೈಪ್ ಆಫ್ ರೆಸಿಡೆನ್ಸ್ ಅಂತ ಕೇಳುತ್ತೆ. ಓನ್ ರೆಂಟಲ್ ಅವರು ಅನ್ನೋದನ್ನ ನಾವು ಆಯ್ಕೆ ಮಾಡ್ಬೇಕಾಗುತ್ತೆ. ಅದಾದ್ಮೇಲೆ ಸ್ಟೇಟ್ ಅದೇ ತಗೊಂಡಿರುತ್ತೆ. ಅದಾದ್ಮೇಲೆ ಡಿಸ್ಟಿಕ್ ನ ಆಯ್ಕೆ ಮಾಡ್ಬೇಕು. ಅದಾದ್ಮೇಲೆ ತಾಲೂಕ್ನ ಆಯ್ಕೆ ಮಾಡ್ಬೇಕು. ಅದಾದ್ಮೇಲೆ ಸಿಟಿ ಯಾವ್ದು, ಪಂಚಾಯತ್ ಅನ್ನೋದನ್ನ ಆಯ್ಕೆ ಮಾಡ್ಬೇಕಾಗುತ್ತೆ. ಆಮೇಲೆ ಲೇಬರ್ ಆಫೀಸ್ ನ ಆಯ್ಕೆ ಮಾಡ್ಬೇಕಾಗುತ್ತೆ. ಅದಾದ್ಮೇಲೆ ಅವರ ಅಡ್ರೆಸ್ ನ ಡೀಟೇಲ್ಸ್ ನ ನಾವಿಲ್ಲಿ ಆಯ್ಕೆಯಲ್ಲಿ ಫಿಲ್ ಮಾಡಿ ನಾವು ಆದಷ್ಟು ಸ್ಟಾರ್ ಮಾರ್ಕ್ ಇರೋ ಎಲ್ಲ ಅದನ್ನು ಫಿಲ್ ಮಾಡ್ಬೇಕಾಗುತ್ತೆ. ಫಿಲ್ ಮಾಡಿದ್ಮೇಲೆ ಕೆಳಗಡೆ ಫ್ಯಾಮಿಲಿ ಡೀಟೇಲ್ಸ್ ಗೆ ಬರುತ್ತೆ. ಫ್ಯಾಮಿಲಿ ಡೀಟೇಲ್ಸ್ ಅಂದ್ರೆ ಫ್ಯಾಮಿಲಿಯಲ್ಲಿರೋಂತ ಎಲ್ಲರ ಡೀಟೇಲ್ಸ್ ನ ನಾವಿಲ್ಲಿ ಅಪ್ಲೋಡ್ ಮಾಡ್ಬೇಕಾಗುತ್ತೆ. ಇಲ್ಲಿ ಫಾದರ್ ಮದರ್ ಇರ್ಲಿ ಅಥವಾ ಇಲ್ದೇ ಇರ್ಲಿ ನಾವು ಇಲ್ಲಿ ಆ ಎಂಟ್ರಿ ಮಾಡ್ಬೇಕಾಗುತ್ತೆ. ಅವ್ರಿಲ್ಲ ಅಂದ್ರೆ ಲೇಟ್ ಅಂತ ಹಾಕಿ ಎಂಟ್ರಿ ಮಾಡ್ಬೇಕು ನೀವು. ಹಾಗೆ ಫಾದರ್ ನೇಮ್ ಹಾಕ್ತಾ ಇದೀನಿ ನಾನಿಲ್ಲಿ. ಫಾದರ್ ನೇಮ್ ಹಾಕಿದಾಗ ಅವ್ರದ್ದು ಡೇಟ್ ಆಫ್ ಬರ್ತ್ ನ ನಾವಿಲ್ಲಿ ಈ ರೀತಿಯಾದಂತ ಕ್ಯಾಲೆಂಡರ್ ಅಲ್ಲಿ ನಾವು ಆಯ್ಕೆ ಮಾಡಿ ಸೆಲೆಕ್ಟ್ ಮಾಡಿ ಹಾಕ್ಬೇಕಾಗುತ್ತೆ. ಯಾಕಂದ್ರೆ ಇದು ಮ್ಯಾನ್ಯುಯಲಿ ಟೈಪ್ ಆಗೋದಿಲ್ಲ, ಹಾಕಿದ್ರು ಕೂಡ ಬರಲ್ಲ. ಹಂಗಾಗಿ ನಾವು ಅಲ್ಲಿರೋಂತ ಕ್ಯಾಲೆಂಡರ್ ಮುಖಾಂತರನೇ ಹಾಕ್ಬೇಕು. ಅವ್ರು ಏನ್ ಸ್ಟೂಡೆಂಟ್ ವರ್ಕರ್ ಯಾವ್ದ್ರ ಮೇಲೆ ಅದ್ರ ಮೇಲೆ ಟಿಕ್ ಮಾಡ್ಬೇಕಾಗುತ್ತೆ. ಅವ್ರು ಓದಿರೋದ್ನ ನಾವು ಎಜುಕೇಶನ್ ಬಗ್ಗೆ ಹಾಕ್ಬೇಕಾಗುತ್ತೆ. ಅದಾದ್ಮೇಲೆ ಮದರ್, ಇಲ್ಲಿ ಮದರ್ ಮದರ್ ಇರೋದ್ರಿಂದ ಇವರು ಸಿಂಗಲ್ ಇರೋದ್ರಿಂದ ಮದರ್ ಒಬ್ರೇ ಇದ್ದಾರೆ. ಹಂಗಾಗಿ ಅವರ ಡೇಟ್ ಆಫ್ ಬರ್ತ್ ಕೂಡ ಈ ರೀತಿನೇ ಸೇಮ್ ಪ್ರತಿಯೊಬ್ಬರದ್ದು ಕೂಡ ಇದೇ ರೀತಿ ನಾವು ಸೆಲೆಕ್ಟ್ ಮಾಡ್ತಾ ಫ್ಯಾಮಿಲಿ ಮೆಂಬರ್ಸ್ ಡೀಟೇಲ್ಸ್ ನ ನಾವು ಅಪ್ಲೈ ಮಾಡ್ಬೇಕಾಗುತ್ತೆ. ಈ ರೀತಿ ಪ್ರತಿಯೊಬ್ಬರ ಆಧಾರ್ ಕಾರ್ಡ್ ನ ಕೂಡ ನಾವು ಇಲ್ಲಿ ಇಟ್ಕೊಂಡ್ರೆ ಒಳ್ಳೇದು. ಇಲ್ಲಿ ಏನ್ ಅವರು ಇದು ಕೂಡ ಏನ್ ಓದಿದ್ದಾರೆ, ಇವ್ರನ್ನೇ ನಾನು ತಾಯಿನೇ ನಾಮಿನೇಷನ್ ಮಾಡ್ತಾ ಇದ್ದೀನಿ, ಅವ್ರ ತಾಯಿ ಇರೋದ್ರಿಂದ. ನೀವೇನಾದ್ರೂ ಈ ತರ ವೈಫ್ ಡಾಟರ್ ಸನ್ ಇದ್ರೆ ಆಡ್ ಫ್ಯಾಮಿಲಿ ಮೆಂಬರ್ಸ್ ಮೇಲೆ ಟಿಕ್ ಮಾಡಿ ಈ ರೀತಿ ಪ್ರತಿಯೊಬ್ಬರ ಮೇಲೆ ಫಿಲ್ ಮಾಡಿರೋ ರೀತಿನೇ ಇಲ್ಲೂ ಕೂಡ ಪ್ರತಿಯೊಬ್ಬರದ್ದು ಫಿಲ್ ಮಾಡ್ಬೇಕಾಗುತ್ತೆ. ನಾವು ಇಲ್ಲಿ ಇಲ್ಲ ಅವರಿಗೆ, ಹಾಗಾಗಿ ನಾನು ಅದನ್ನ ಫಿಲ್ ಮಾಡ್ತಾ ಇಲ್ಲ. ತಾಯಿ ಒಬ್ರನ್ನೇ ನಾಮಿನಿ ಇರೋದ್ರಿಂದ ನಾನು ನಾಮಿನಿ ಇಲ್ಲಿ ಅವರ ಅರ್ಜಿದಾರರ ಪಾಸ್ಬುಕ್ ಡೀಟೇಲ್ಸ್ ನ ನಾವು ಎಂಟ್ರಿ ಮಾಡ್ಬೇಕಾಗುತ್ತೆ. ಫಸ್ಟ್ ಅಕೌಂಟ್ ನಂಬರು ಮತ್ತೆ I F S C code ನ ಹಾಕಿ ವೆರಿಫೈ ಮಾಡಿದ್ರೆ ಅದೆಲ್ಲ ಡೀಟೇಲ್ಸ್ ನಮಗೆ ಫೆಚ್ ಆಗುತ್ತೆ ಈ ರೀತಿ. ಅದಾದ್ಮೇಲೆ ನಾವು ಒಂದು ಪಾಸ್ಬುಕ್ ನ ಪಿ ಡಿ ಎಫ್ ಸ್ಕ್ಯಾನ್ ಅಲ್ಲಿ ಇಟ್ಕೊಂಡು ನಾವು ಬ್ರೌಸ್ ಎಲ್ಲಿ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರ್ತೀವಿ ಅಲ್ಲಿ ನಾವು ಅಪ್ಲೋಡ್ ನ ಮಾಡ್ಬೇಕಾಗುತ್ತೆ. ಇಲ್ಲಿ ಕೆಳಗಡೆ ಬಂದ್ರೆ ನಾವು ಏನಾದ್ರೂ ನಾಮಿನಿ ಡೀಟೇಲ್ ನಾಮಿನಿಗೂ ಕೂಡ ನೀವು ಪಾಸ್ಬುಕ್ ಅಪ್ಲೋಡ್ ಮಾಡೋದಾದ್ರೆ ನೀವು ಅವ್ರಿಗೂ ಕೂಡ ನಾಮಿನಿ ಪಾಸ್ಬುಕ್ ನಾವು ಅವ್ರದ್ದು ಒಂದ್ ಸ್ಕ್ಯಾನ್ ಇಟ್ಕೊಂಡು ಅಪ್ಲೋಡ್ ಮಾಡ್ಬೋದು. ಆ ಅವರಿಗೆ ಅರ್ಜಿದಾರರಿಗೆ ಬಿಟ್ಟ ವಿಚಾರ ಅದು. ಅವ್ರು ಕೊಟ್ರೆ ನೀವು ಅಲ್ಲೂ ಕೂಡ ನೀವು ಅಪ್ಲೋಡ್ ಮಾಡ್ಬೋದು, ಇಲ್ಲ ಅಂದ್ರೆ ಅದನ್ನ ಹಾಗೆ ಬಿಡ್ಬೋದು. ಆಮೇಲೆ ನಾವು ಆ ಈ ರೀತಿ ಮತ್ತೆ ಒಂದ್ಸತಿ ವೆರಿಫೈ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಇಲ್ಲಿ ಅದು ಅಪ್ಲೋಡ್ ಆಗ್ಲಿಲ್ಲ ಅನ್ಸುತ್ತೆ ನಾಮಿನಿ ಇದು ಪಾಸ್ಬುಕ್ ಮತ್ತೊಂದ್ಸತಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ನಾನು. ಅದಾದ್ಮೇಲೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಫುಲ್ ಪ್ರೋಸೆಸ್ ಮುಗಿಯುತ್ತೆ. ಈ ರೀತಿ successfully submitted, please login access your e card ಅಂತ ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಬೇಕಾಗತ್ತೆ. ಮತ್ತೆ ಅಗೈನ್ ಲಾಗಿನ್ ಬಂದ್ಬಿಟ್ಟು ನಾವು ಅವರ ಮೊಬೈಲ್ ನಂಬರು ಮತ್ತೆ ಗೆಟ್ ಒ ಟಿ ಪಿ ಹಾಕ್ಬಿಟ್ಟು ನಾವು ಮತ್ತೆ ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ.
ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ವೆಬ್ ಪೋರ್ಟಲ್ ಇಲ್ಲಿ your registered approved successfully ಅಂತ ಬರುತ್ತೆ. ಅದಾದ್ಮೇಲೆ ಇ ಕಾರ್ಡ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಅವ್ರದ್ದು ಇ ಕಾರ್ಡ್ ರೆಡಿ ಇರುತ್ತೆ. ನಾವು ಅದನ್ನ ನಾವು ಮೇಲ್ಗಡೆ ಹೋಗಿ ಈ ರೀತಿ ಮೇಲ್ಗಡೆ ಹೋಗ್ಬಿಟ್ಟು ಇಲ್ಲಿ ಡೌನ್ಲೋಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಕ್ಲಿಕ್ ಮಾಡಿದಾಗ ಈ ರೀತಿ ಡೌನ್ಲೋಡ್ ಆಗುತ್ತೆ. ಇದನ್ನ ನಾವು ಪ್ರಿಂಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ನಾವು ಪ್ರಿಂಟ್ ಅನ್ನ ಕಸ್ಟಮರ್ಗೆ ಕೊಡ್ಬೋದು.